ವಸೈ ಪಶ್ಚಿಮದ ಧಾರ್ಮಿಕ ಸಂಸ್ಥೆ ಶ್ರೀ ಮಣಿಕಂಠ ಸೇವಾ ಸಮಿತಿ ಕಳೆದ 22 ವರ್ಷದಿಂದ ಧಾರ್ಮಿಕ, ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ನಿರತವಾಗಿದೆ. ಸಮಿತಿಯ ಪ್ರಾರಂಭ ಹಾಗೂ ಸಾಗಿ ಬಂದ ಬಗ್ಗೆ ಗೌರವ ಅಧ್ಯಕ್ಷ ಕರ್ನೂರು ಶಂಕರ್ ಆಳ್ವ ಮಾಹಿತಿ ನೀಡಿದರು.
ಮಣಿಕಂಠ ಸೇವಾ ಸಮಿತಿ ಪ್ರಾರಂಭವಾತನೇ ಚುಲ್ನ ರೋಡು ಅಲ್ಪ ಒಂಜಿ 4 ವರ್ಷ ನಡತನ ಬುಕ್ಕ ಜಾಗೆ ಕಮ್ಮಿ ಆಪುಂಡು ಪಂದ್ ಎಂಕ್ಲ ಸಾಯಿನಗರ ಗ್ರೌಂಡ್ ಪೂಜೆ ಶುರು ಮಂತ. ಹೇಳ್ತಕ್ಕ ಎಂಕ್ಲ ಒಂಜಿ 2,500 ಜನ ಬತ್ತೊಂದಿತ್ತೆರ್. ಬಾರಿ ಗೌಜಿಟ್ ನಡತ ಇತ್ತಿಂದು. ಪರಿಸರದ ಮಾತ ಅಯ್ಯಪ್ಪ ಭಕ್ತರು ಸ್ವಾಮಿನಕ್ಲು ಪೂರ ಎಂಕ್ಲ ಶಿಬಿರೊಡ್ತೆ ಮಂದಿರಗ್ ಪೋಂದಿತ್ತೆರ್. ಬೊಕ್ಕ ಮಾತ ಎಂಕ್ಲ ಹೋಟೆಲ್ ಉದ್ಯಮಿಗಳು, ಎಂಕ್ಲ ಸಲಹಾ ಸಮಿತಿ ದಕ್ಲು, ಸಮಿತಿ ದಕ್ಲು, ಸ್ವಾಮಿಗಳನಕ್ಲ ಮಾತ ಪೂರ್ಣ ಸಹಕಾರ ಇತ್ತಂಡು. ಅಂಚಾತ್ ಪೊರ್ಲುಡು ಎಂಕ್ಲ ಅಯ್ಯಪ್ಪ ಪೂಜೆ ಈತ್ ವರ್ಷ ನಡತೊಂದು ಬತ್ತಂಡು. 18 ವರ್ಷನ ಅಯ್ಯಪ್ಪ ಪೂಜೆ ಎಂಕ್ಲ ಬಾರಿ ಗೌಜಿಟ್ ಮಂತಿತ್ತ. ರಾತ್ರಿ ಯಕ್ಷಗಾನ ಕಾರ್ಯಕ್ರಮ ಪೂರ ದಿತ್ತಿತ್ತ. ಇತ್ತೆ ಒಂಜಿ 3 ವರ್ಷ ತುಕ್ಕ ಎಂಕ್ಲ ಹಾಲ್ ಪರ್ಣ ಸ್ವರ್ಣಡ್ ನಡತೊಂದುಂಡು. ಇತ್ತೆ ಮುಲ್ಪ ಈ ಹಾಲ್ ಎಂಕ್ಲ 4ನೇ ವರ್ಷದ ಈ ಪೂಜೆ ಎಂಕ್ಲ ಮುಲ್ಪದ ಎಂಕ್ಲ ಹಾಲ್ ನಡತೊಂದುಂಡು. ಅವು ಎಂಕ್ಲೆಗ್ ಒಂಜಿ ಹೆಚ್ಚ ಅನುಕೂಲ ಆವೊಂದುಂಡು ಮುಲ್ಪನೆ ಮಾತ ವಿಷಯಗಳ. ಬಾಕಿ ಮಣಿಕಂಠ ಸೇವಾ ಸಮಿತಿ ವಸಾಯಿ ನಮಕ್ ಮಾತೆರ್ನವಲ ಫುಲ್ಲು ಪರಿಸರದ ಪೂರ ವಿರಾಡ್ ಬತ್ತು ನಾವು ವಸಾಯಿ ಮುಟ್ಟದಕ್ಲನ ಮಾತೆರ್ನವಲ ಸಹಕಾರ ಉಂಡು. ಹೋಟೆಲ್ ಉದ್ಯಮಿಗಳನ್ನ, ಸಮಾಜ ಸೇವಕರನ್ನ, ಸಂಘದಕ್ಲನ ಮಾತ ಸಹಕಾರಡು, ಸಮಿತಿ ದಕ್ಲು ಸಹಕಾರ, ಸಲಹಾ ಸಮಿತಿ ದಕ್ಲನ ಮಾತ ಸಹಕಾರಡು ಪೊರ್ಲುಡೆ ನಡತೊಂದುಂಡು.
ಸಂಸ್ಥೆಯು ಪ್ರತಿ ವರ್ಷ ಶ್ರೀ ಅಯ್ಯಪ್ಪ ಮಹಾಪೂಜೆಯನ್ನು ವಿಜೃಂಭಣೆಯಿಂದ ನಡೆಸುತ್ತಿದ್ದು, ಈ ಬಾರಿಯ ವಾರ್ಷಿಕ ಪೂಜೆ ಡಿಸೆಂಬರ್ 13ರಂದು ವಸೈ ಪಶ್ಚಿಮ ದತ್ತಾನಿ ಮಾಲ್ನ ಅರ್ನಾ ಸ್ವರ್ಣ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಜಯಶೀಲ ಗುರುಸ್ವಾಮಿ, ಮೀರಾ ರೋಡ್ ಇವರ ಮಾರ್ಗದರ್ಶನದಲ್ಲಿ ನಡೆಯಿತು.
ಸಮಿತಿಯ ಅಧ್ಯಕ್ಷರಾದ ಯಶೋಧರ್ ವಿ ಕೋಟ್ಯಾನ್ ಅಂದು ನಡೆದ ಧಾರ್ಮಿಕ ಕಾರ್ಯಕ್ರಮಗಳ ವಿವರ ನೀಡಿದರು.
ಮಣಿಕಂಠ ಸೇವಾ ಸಮಿತಿಯ ಒಬ್ಬ ಸಮಿತಿ ವಸೈ ಒಂದೆಂಗಲ 22ನೇ ವರ್ಷದ ಶ್ರೀ ಅಯ್ಯಪ್ಪ ಮಹಾಪೂಜೆ ಇನಿತ ದಿನ ಎಂಗಲ್ ಮಲ್ತೊಂದುಲ್ಲ. ಇನಿ ಕಾರಣ ಎಂಕಲ 7 ಗಂಟೆಗೆ ಗಣಹೋಮ ಚಾಲಾಂಡು. ಗಣಹೋಮ ಚಾಲಾದಿತ್ತ ಗಣಹೋಮ ಮುಗಿದು ಎಂಕಲ್ ಪ್ರಸಾದ ದಿತ್ತ ನಿತ್ತ ಬತ್ ಆಂಡು. ಬೊಕ್ಕ ನನ ಎಂಕಲೆಗ್ ಭಜನೆ ಸ್ಟಾರ್ಟ್ ಆಪುಂಡು. ಭಜನೆ ಸ್ಟಾರ್ಟ್ ಆದಾಯ್ತು ಬೊಕ್ಕ ನಮ್ಮ ಪೂಜೆ ಸ್ಟಾರ್ಟ್ ಆಪುಂಡು. ಪೂಜೆ ಆಯಿ ಬೊಕ್ಕ ಎಂಕಲ ಈತ್ ವರ್ಷೊಡು ಎಂಕುಲು ಉಂದೆನ್ ಮಲ್ತೊಂದು ಬರೊಂದುಲ್ಲ. ಅಂಚಸದ್ ನಂಕ್ ಮಸ್ತ್ ಜನ ನಂಕ್ ಮುಲ್ತ ಉಂದೆಕ್ ಸಹಾಯ ಮಲ್ದೆರ್. ವಸೈ ಪರಿಸರ, ವಿರಾರ್, ನಲ್ಲ ಸೋಪರ, ನಾಯ್ಗಾವ್ ಪೂರ ಹೋಟೆಲ್ದ ಸೇಟ್ನಗಲು ನಂಕ್ ಪೂರ ಸಹಾಯ ಮಲ್ತದ್ದು. ಒಂದು ಒಂದು ಮಣಿಕಂಠ ಸೇವಾ ಸಮಿತಿಗೆ ಸಪೋರ್ಟ್ ಕೊರ್ದು, ಎಂಕಲ್ ಪೂರ ಒಟ್ಟು ಕೂಡುದು ಪೂರಕ್ಕೆಲ್ಲ ಸಹಾಯಧನಕ್ಕೆ ತಂದು ಎಂಕಲ ಕಮಿಟಿ ಒಂಜಿ ಮಣಿಕಂಠ ಸೇವಾ ಸಮಿತಿ ಬಂದಾಯ್ತು. ಗೌರವ ಅಧ್ಯಕ್ಷರು, ಅಧ್ಯಕ್ಷರು, ಟ್ರೆಸರರ್ ಬೊಕ್ಕ ಸೆಕ್ರೆಟರಿ ಬಂದು ಮಲ್ತದ ಎಂಕ್ಲೀತ್ 22ನೇ ವರ್ಷ ಮುಟ್ಟ ಎಂಕ್ಲೀತ್ ಮಲ್ತದ್ ನಡಪೊಂದುಲ್ಲ. ದೇವರ ಎಂಕಲೆಗ್ ಪೂರ ವರ್ಷದ ವರ್ಷ ಜಾಸ್ತಿ ಜಾಸ್ತಿ ಶಕ್ತಿ ಕೊರ್ದು ಎಂಕಲ್ನ ಕೆಲಸ ಮಲ್ಪೊಂದುಲ್ಲೆರ್.
ಮಹಾಪೂಜೆಯಂದು ಬೆಳಿಗ್ಗೆ 6 ಗಂಟೆಯಿಂದ ಕೃಷ್ಣ ಭಟ್ ನಾಲಾಸೋಪಾರ ಇವರ ಪೌರೋಹಿತ್ಯದಲ್ಲಿ ಗಣಹೋಮ ನಡೆಯಿತು. ಕರ್ನೂರು ಶಂಕರ್ ಆಳ್ವ, ಸುಶೀಲಾ ಶಂಕರ್ ಆಳ್ವ ದಂಪತಿ ಹಾಗೂ ರೋಹಿತ್ ಪೂಜಾರಿ, ಖುಷ್ಬು ರೋಹಿತ್ ಪೂಜಾರಿ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು.
ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ಹರಯೇ ನಮಃ, ಕೃಷ್ಣಾಯ ನಮಃ. ಪವಿತ್ರಧಾರಣೆ ವಿನಿಯೋಗಃ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂ ಚ ಮಂಗಲಂ ದೈವತಂ ದೈವತಾನಾಂ ಚ ಭೂತಾನಾಂ ಯ ಅವ್ಯಯಪಿತಃ ಪವಿತ್ರಂ ಧೃತ್ವ ನಾರಾಯಣಾಯ ಪರಿಪೂರ್ಣ ಗುಣೋರ್ಣವಾಯ ವಿಶ್ವೋದಿದಾಯ ನಮಃ. ಓಂ ಪವಿತ್ರಧಾರಣೆ ವಿನಿಯೋಗಃ.
ವಿಸರ್ಜಯಾಮಿ. ಮಹಾಗಣಪತಯೇ ನಮಃ. ಅತ ಮಂಗಲಾರಾಧನಾಖ್ಯಂ ಕರ್ಮ ಕರಿಷ್ಯೇಂ. ಓಂ ಆತೂನ ಇಂದ್ರಕ್ಷುಮಂತಂ ಚಿತ್ರಂ ಗ್ರಾಮ ಸಂಗ್ರವಾಯ ಮಹಾಹಸ್ತಿ ದಕ್ಷಿಣೇನ ವಿದ್ಮಾಯಿತ್ವಾ ತುವಿ ಪೂರಿಂ ತುವಿದೇಷ್ಣಂ ತುವಿಮಗಂ ತುವಿಮಾತ್ರಮವೋಭಿಃ ನಹಿತ್ವಾ ಆಶೂರದೇವ ನವರ್ತಾ ಆಸುದಿಸ್ತ ಇಂತಂ ಭೀಮಂ ನಗಾಮಂ ವಾರ ಇಂತೆ ಏತ್ವಾನುರಿಂದ್ರಂ ಭವಾಮೇಶಾನಂ ವಸ್ಯ ಸ್ವರಾಜಂ ನರಾರಸಾಮರ್ದಿಷನ್ನಃ ತಸ್ಸೋ ಸಸ್ರವಸ್ರಾಮಗೀಯಮಾನಂ ಅಭಿರಾಧತಾ ಜುಗತ ಆನೋ ಪ್ರದಕ್ಷಿಣೇನ ವಿಶ್ವವು ಪ್ರಮುಷ ಇಂದ್ರಮಾನರೋರ್ಭವಸುಪಾಕ. ಮಹಾಗಣಪತಯೇ ನಮಃ. ಸಚ್ಚಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪದೇ ದೈವೀ ಸ್ವಸ್ತ್ರತ್ನ ಸ್ವಸ್ತ್ರಮಾನುಷೇಭ್ಯಃ ಊರ್ಧ್ವಂ ಜಿಗಾತತೆ ಇದಂ ಶನ್ನೋ ತದ್ವಿಪದೇ ಶಂ ಚತುಷ್ಪದೇ. ಮಹಾಗಣಪತಯೇ ನಮೋ ನಮಃ. ಮಂಗಲರಾಜಂ ಸಮರ್ಪಯಾಮಿ, ಚಕ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ.
ಬೆಳಿಗ್ಗೆ 9 ಗಂಟೆಯಿಂದ ಸ್ಥಳೀಯ ಮಹಿಳೆಯರು ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು.
ಅಂದದ ಮೂರುತಿ ಅಯ್ಯಪ್ಪ, ಅತಿಶಯ ಮಹಿಮನೆ ಅಯ್ಯಪ್ಪ. ಅಂದದ ಮೂರುತಿ ಅಯ್ಯಪ್ಪ, ಅತಿಶಯ ಮಹಿಮನೆ ಅಯ್ಯಪ್ಪ. ಅಷ್ಟಲಕ್ಷ್ಮಿ ವರ ಅಯ್ಯಪ್ಪ, ಜ್ಞಾನ ಭಂಡಾರ ನೀನಪ್ಪ. ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ. ಅಭಯವ ನೀಡೋ ಅಯ್ಯಪ್ಪ, ಪ್ರಾರ್ಥನೆ ಮಾಡುವೆ ಅಯ್ಯಪ್ಪ. ಅಭಯವ ನೀಡೋ ಅಯ್ಯಪ್ಪ, ಪ್ರಾರ್ಥನೆ ಮಾಡುವೆ ಅಯ್ಯಪ್ಪ. ಅನಾಥ ರಕ್ಷಕ ಅಯ್ಯಪ್ಪ, ಆಪದ್ಬಾಂಧವ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ.
ಸ್ಥಳೀಯ ಮಹಿಳೆಯರ ಭಜನೆಯ ಬಳಿಕ ಶ್ರೀ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಮೀರಾ ರೋಡ್ನ ಸದಸ್ಯರಿಂದ ಹರಿನಾಮ ಸಂಕೀರ್ತನೆ ಪ್ರಾರಂಭವಾಯಿತು.
ಅಯ್ಯನೇ ಶರಣಂ ಶರಣಮಯ್ಯ, ನಯ್ಯನೇ ಶರಣಂ ಶರಣಮಯ್ಯ, ಅಯ್ಯಪ್ಪ ಆಂಡವ ಶರಣಮಯ್ಯ.
ಸ್ವಾಮಿಯೇ ಶರಣಂ ಶರಣಮಯ್ಯ, ಅಯ್ಯನೇ ಶರಣಂ ಶರಣಮಯ್ಯ, ಅಯ್ಯನೇ ಶರಣಂ ಶರಣಮಯ್ಯ, ಅಯ್ಯಪ್ಪ ಆಂಡವ ಶರಣಮಯ್ಯ.
ಸ್ವಾಮಿಯೇ ಶರಣಂ ಶರಣಮಯ್ಯ, ಅಯ್ಯನೇ ಶರಣಂ ಶರಣಮಯ್ಯ, ನಯ್ಯನೇ ಶರಣಂ ಶರಣಮಯ್ಯ, ಅಯ್ಯಪ್ಪ ಆಂಡವ ಶರಣಮಯ್ಯ.
ಸ್ವಾಮಿಯೇ ಶರಣಂ ಶರಣಮಯ್ಯ, ಅಯ್ಯನೇ ಶರಣಂ ಶರಣಮಯ್ಯ, ಅಯ್ಯನೇ ಶರಣಂ ಶರಣಮಯ್ಯ.
ಸಮಿತಿಯ ಪದಾಧಿಕಾರಿಗಳು ದೀಪ ಬೆಳಗಿ ಧಾರ್ಮಿಕ ಕಾರ್ಯಗಳಿಗೆ ಚಾಲನೆ ನೀಡಿದರು. ಮಧ್ಯಾಹ್ನ 12 ಗಂಟೆಗೆ ಜಯಶೀಲ ಗುರುಸ್ವಾಮಿ ಅವರು ಮಹಾಪೂಜೆ ನೆರವೇರಿಸಿದರು.
ಮಂಗಳ ಜಯ ಜಯ ವಿದ್ಯಾಲಯ, ಮಂಗಳ ಜಯ ಜಯ ಬ್ರಹ್ಮನ ರಾಣಿಗೆ ಮಂಗಳ ಜಯ ಜಯ ಬ್ರಹ್ಮನ ರಾಣಿಗೆ ಮಂಗಳ ಶ್ರೀ ಲಕ್ಷ್ಮೀ ನಾರಾಯಣ ತುಂಗ ಜನಕ ಭವ ಓ ದೇವಾ. ಶ್ರೀ ಲಕ್ಷ್ಮೀ ನಾರಾಯಣ ತುಂಗಜನಕ ಭವ ಓ ದೇವಾ. ಮಂಗಳ ಜಯ ಜಯ ಹರಿಹರ ಸುತನಿಗೆ. ಮಂಗಳ ಜಯ ಜಯ ಹರಿಹರ ಸುತನಿಗೆ. ಮಂಗಳ ಜಯ ಜಯ ಹರಿಹರ ಸುತನಿಗೆ. ಮಂಗಳ ಜಯ ವೆಂಕಟರಮಣಗೆ. ಮಂಗಳ ಜಯ ಜಯ ಸಂಕಟಹರಣಗೆ. ಮಂಗಳ ಜಯ ಜಯ ಸಂಕಟಹರಣಗೆ. ಮಂಗಳ ಜಯ ಜಯ ಶೇಷಶಯನಗೆ. ಮಂಗಳ ಜಯ ಜಯ ಶೇಷಶಯನಗೆ. ಮಂಗಳ ಜಯ ಜಯ ಲಕ್ಷ್ಮೀನಾರಾಯಣಗೆ. ಮಂಗಳ ಜಯ ಜಯ ಲಕ್ಷ್ಮೀನಾರಾಯಣಗೆ. ಮಂಗಳ ಶ್ರೀ ಲಕ್ಷ್ಮೀನಾರಾಯಣ. ಕಾಂತ ಸಿಂಹನಿವಾಸ ನಮೋ ನಮೋ, ಶಾಂತಿದಾಯಕ ದೇವ ನಮೋ ನಮೋ, ದೇವವಂದ ಗಿರೀಶ ನಮೋ ನಮೋ ಪರಾದೇವ. ಮೂಲ ಮಂತ್ರ ಸ್ವರೂಪ ನಮೋ ನಮೋ, ಬಾಲ ವಿಗ್ರಹ ಮೂಲ ನಮೋ ನಮೋ, ಪುತ್ರದಾಯಕ ದೇವ ನಮೋ ನಮೋ ವರಪಾಲ. ಈಶ ಕೇಶವ ಸುನೋ ನಮೋ ನಮೋ, ಮಾಸ ಜನ್ಮ ವಿನಾಶ ನಮೋ ನಮೋ.
ತಿರುಪತಿ ಶರಣಪ್ಪನಯ್ಯಪ್ಪ, ಸ್ವಾಮಿಯಪ್ಪನಯ್ಯಪ್ಪ, ಅಯ್ಯನಪ್ಪನಯ್ಯಪ್ಪ,
ಸ್ವಾಮಿಯೇ ಶರಣಂ
ಶರಣಪ್ಪನಯ್ಯಪ್ಪ, ಸ್ವಾಮಿ ಶರಣಂ, ಅಯ್ಯನ್ ಶರಣಂ, ಅಯ್ಯಪ್ಪ ಶರಣಂ, ಶರಣಪ್ಪನಯ್ಯಪ್ಪ.
ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಪುನಯ್ಯಪ್ಪ.
ತಿರುಪತಿ ಶರಣಪ್ಪನಯ್ಯಪ್ಪ,
ಸ್ವಾಮಿಯಪ್ಪನಯ್ಯಪ್ಪ,
ಅಯ್ಯನಪ್ಪನಯ್ಯಪ್ಪ,
ಸ್ವಾಮಿಯೇ ಶರಣಂ ಶರಣಂ ಪುನಯ್ಯಪ್ಪ.
ಸ್ವಾಮಿ ಶರಣಂ, ಅಯ್ಯನ್ ಶರಣಂ,
ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ಸ್ವಾಮಿಯೇ ಶರಣಂ ಶರಣಂ ಪೊನ್ನಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ತಿರುಪತಿ ಶರಣಂ ಪೊನ್ನಯ್ಯಪ್ಪ. ಸ್ವಾಮಿ ಶರಣಯ್ಯಪ್ಪ ಅಯ್ಯನ್ ಪೊನ್ನಯ್ಯಪ್ಪ. ಸ್ವಾಮಿಯೇ ಶರಣಂ ಶರಣಂ ಪೊನ್ನಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ.
ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ.
ಶ್ರೀ ಅಯ್ಯಪ್ಪ ಸ್ವಾಮಿಗೆ ಮಹಾಮಂಗಳಾರತಿ ಬೆಳಗಿದ ಬಳಿಕ ತೀರ್ಥಪ್ರಸಾದ ವಿತರಿಸಲಾಯಿತು. ಮಹಾಪೂಜೆಯಲ್ಲಿ ವಿರಾರ್, ನಾಲಾಸೋಪಾರ, ವಸೈಯ ವಿವಿಧ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು, ಪರಿಸರದ ಗಣ್ಯರು, ಹೋಟೆಲ್ ಉದ್ಯಮಿಗಳು, ದಾನಿಗಳು, ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಭಕ್ತರು ತೀರ್ಥಪ್ರಸಾದ ಸ್ವೀಕರಿಸಿ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು. ಕರ್ನೂರು ಶಂಕರ್ ಆಳ್ವ ಹಾಗೂ ಯಶೋಧರ್ ಕೋಟ್ಯಾನ್ ಅವರ ಮುಂದಾಳತ್ವದಲ್ಲಿ ಶ್ರೀ ಅಯ್ಯಪ್ಪ ಮಹಾಪೂಜೆ ವರ್ಷಂಪ್ರತಿ ವ್ಯವಸ್ಥಿತವಾಗಿ ನಡೆಯುತ್ತಿದೆ ಎಂದು ಸಮಿತಿಯ ಜತೆ ಕೋಶಾಧಿಕಾರಿ ಸುಧೀರ್ ಸಾಲ್ಯಾನ್ ಹಾಗೂ ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ ನುಡಿದರು.
ಎಂಕುಲು ಈ ಸಂಸ್ಥೆಯನ್ನು ಬಾರಿ ಎಡ್ಡೆ ರೀತಿ ಇದಮುಟ್ಟ ನಡಪುರೊಂದು ಬೈದ. ಗೌರವಾಧ್ಯಕ್ಷರಾಯನ ಶಂಕರಾಳ್ವೇರ್ನ ಮುಂದಾಳು ಕೊಡು, ಅಧ್ಯಕ್ಷರಾಯನ ಯಶೋಧರ್ ಕೋಟೆರ್ನ ಈ ಅಧ್ಯಕ್ಷತೆಡ್ ಎಡ್ಡೆ ರೀತಿ ಎಂಕಲ್ನ ಈ ಸರ್ತಿ 22ನೇ ವರ್ಷದ ಪೂಜೆನ ಮಲ್ತು ಮುಗಿತೊಂದುಲ್ಲ. ಇನಿ ವಿರಾರಡ್ದು ಬತ್ತಿನ ನಾಲಸುಪಾರ, ವಸಾಯಿ, ನೈಗಾಂವ್ ಮುಟ್ಟದ ಮಾತಾ ಭಕ್ತಾದಿಲ್ಲ ಈ ಪೂಜೆಗೆ ಪ್ರತಿ ವರ್ಷಲ ಪಾಲಾವೊಂದುಲ್ಲೆರ್. ಅಂಚನೆ 18ನೇ ವರ್ಷದ ಇತ್ತೆ ಗೌರವಾಧ್ಯಕ್ಷನಕುಲು ಪನ್ನೆಂಚನೆ 18ನೇ ವರ್ಷದ ಪೂಜೆ ಎಡ್ಡೆ ರೀತಿ ಎಂಕ್ಲು ಬಾರಿ ಯಕ್ಷಗಾನದ ಒಂಜಿ ಒಂದು ದೀದ್ ಅವು ಎಡ್ಡೆ ರೀತಿ ಎಂಕ್ಲು ಮಲ್ತದ. ಇತ್ತೆ 22 ಆದ್ ನಾನು 25ನೇ ವರ್ಷದ ಪೂಜೆನು ಎಂಕ್ಲು ಮಾತೆರ್ಲ ಒಂಜಿ ಇಂಚೆನೆ ಬಾರಿ ವಿಜೃಂಭಣೆ ಮಲ್ಪೊಡು ಪನ್ಪಿನ ಒಂಜಿ ಸಂಕಲ್ಪ ದಿವೊಂದ.
ಸ್ವಾಮಿ ಶರಣಯ್ಯಪ್ಪ. ಮಣಿಕಂಠ ಸೇವಾ ಸಮಿತಿ ಇನಿ 22ನೇ ವರ್ಷದ ಮಹಾಪೂಜೆ ನಮ್ಮ ಅಂತ ಗಣಮಪುರ ಆಂಡ್. ಅಂಚನೆ ಇತ್ತೆ ಪನ್ನಲೇಕ ಬಂದ ಅಧ್ಯಕ್ಷರು ಬೊಕ್ಕ ಗೌರವಾಧ್ಯಕ್ಷರು ಪೂರ ಪಂಡೇರು ಪೂರ ನಮ್ಮ ನೆತ್ತ ಸಂಘದ ಬರೆದು ಪಂಡ ನಮ್ಮೊಂಜಿ ಬಾರಿ ಎಲ್ಲಿಯರ್ದಿಂಚಿಲ ಬಾರಿ ಫಸ್ಟ್ ದಿಂಚಿಲ ಬಾರಿ ಶೋಕುಡು ಒಂಜಿ ಪೂಜಾ ಕಾರ್ಯಕ್ರಮ ಅಂತಂದು ಬರೋದಿಲ್ಲ. ಅವೇ ಲೆಕ್ಕಲ ದೇವ್ರ ದಯಟ್ ನನ ದುಂಬುಲ ಅವೇ ಮುಂದುವರಿಸಾದು. ಇತ್ತೆ ಸುಧೀರಣ್ಣ ಪನ್ನೆ ಲೆಕ್ಕನೆ 25 ವರ್ಷದ ಪೂಜೆಲ ಒಂಜಿ ಎಡ್ಡೆ ಗೌಜಿಡಾಪಲೆಕ ಸ್ವಾಮಿ ಅಯ್ಯಪ್ಪೆ ನಮ್ಮ ಪೂರ ಎಲ್ಲ ಒಂಜಿ ಅನುಗ್ರಹ ಕೊರಡು ಬಂದು ಇನ್ನೊಂದು ಸ್ವಾಮಿ ಶರಣಯ್ಯಪ್ಪ.
22ನೇ ವಾರ್ಷಿಕ ಶ್ರೀ ಅಯ್ಯಪ್ಪ ಮಹಾಪೂಜೆಯು ಸಮಿತಿಯ ಗೌರವ ಅಧ್ಯಕ್ಷ ಕರ್ನೂರು ಶಂಕರ್ ಆಳ್ವ, ಅಧ್ಯಕ್ಷ ಯಶೋಧರ್ ವಿ ಕೋಟ್ಯಾನ್, ಉಪಾಧ್ಯಕ್ಷ ಎಕ್ಕಾರ್ ದಿನೇಶ್ ಹೆಗಡೆ, ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ, ಕೋಶಾಧಿಕಾರಿ ರಾಧಾಕೃಷ್ಣ ಶೆಟ್ಟಿ, ಜತೆ ಕೋಶಾಧಿಕಾರಿ ಸುಧೀರ್ ಸಾಲ್ಯಾನ್, ಪೂಜಾ ಸಮಿತಿಯ ಸಲಹೆಗಾರರಾದ ದಿನೇಶ್ ಭಂಡಾರಿ, ಉಮೇಶ್ ಕಾಂತಾವರ ಹಾಗೂ ಸದಸ್ಯರು, ಮೀರಾ ಡಹಾಣು ಬಂಟ್ಸ್ನ ನಾಯ್ಗಾಂವ್ ವಿರಾರ್ ವಲಯದ ಅಧ್ಯಕ್ಷ ಅಶೋಕ್ ಕೆ ಶೆಟ್ಟಿ, ಸದಾಶಿವ್ ಕರ್ಕೇರ ಗುರುಸ್ವಾಮಿ, ಸ್ಥಳೀಯ ಮಹಿಳೆಯರು ವಿಶೇಷ ಸಹಕಾರ ನೀಡಿದರು. ಶ್ರೀ ಅಯ್ಯಪ್ಪ ಸ್ವಾಮಿಯ ಆರಾಧನೆಯೊಂದಿಗೆ ಹುಟ್ಟಿಕೊಂಡ ಶ್ರೀ ಮಣಿಕಂಠ ಸೇವಾ ಸಮಿತಿಗೆ ನಾಯ್ಗಾಂವ್, ವಸೈ, ನಾಲಾಸೋಪಾರ, ವಿರಾರ್ನ ದಾನಿಗಳು, ಉದ್ಯಮಿಗಳು ಸ್ಪಂದಿಸುತ್ತಿದ್ದು, 18ನೇ ವಾರ್ಷಿಕ ಮಹಾಪೂಜೆಯನ್ನು ವಿಜೃಂಭಣೆಯಿಂದ ನಡೆಸಿತ್ತು. ಇದೀಗ 25ನೇ ವರ್ಷದ ಆಚರಣೆಯನ್ನು ಸ್ಮರಣೀಯವಾಗಿ ನಡೆಸುವಲ್ಲಿ ಸಮಿತಿಯು ಕಾರ್ಯೋನ್ಮುಖವಾಗಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.